ಯಗಚಿ ನಾಲೆಗೆ ಸಂಬಂಧಪಟ್ಟಂಗೆ ನಮ್ಮ ಕ್ಷೇತ್ರದಲ್ಲಿ ಕೂಡ 3 ತಾಲೂಕುಗಳಲ್ಲಿ ಯಗಚಿ ನಾಲೆ ಹರಿದೋಗುತ್ತೆ. ಬಟ್ ಏನಾಗಿದೆ ಅಂತಂದ್ರೆ 37,000 ಎಕರೆಗೆ ನೀರು ಕೊಡ್ತೀವಿ ಅಂತೇಳಿ ಇಲ್ಲಿ ನನಗೆ ಮಾಹಿತಿನ ಕೊಟ್ಟಿದ್ದಾರೆ. ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಒಂದು 15,000 ರಿಂದ 18,000 ಎಕರೆಗೆ ನೀರು ಬರ್ತಾ ಇರ್ಬೋದು. ಏನಾಗಿದೆ ಅಂದ್ರೆ ಕಾಮಗಾರಿನೂ ಕೂಡ ಒಂದು ಕಂಪ್ಲೀಟ್ ಆಗಿಲ್ಲ. ಮತ್ತೆ ಎರಡನೇ ವಿಚಾರ ಏನಾಗಿದೆ ಅಂತ ಹೇಳಿದ್ರೆ ಯಾವುದೇ ನಾಲೆನೂ ಅವತ್ತಿಂದ ಇವತ್ತು ತನಕ ದುರಸ್ತಿಗಳಾಗಿಲ್ಲ. ಮತ್ತೆ ಶಿಲ್ಟು ಸಮೇತ ಇನ್ ಟೈಮಿಗೆ ಕ್ಲಿಯರ್ ಮಾಡಲ್ಲ. ರೈತರಿಗೆ ಮೊದಲೇ ಬರಗಾಲ, ನೀರುಗಳಿಲ್ಲ. ಆ ಟೈಮಲ್ಲೂ ಕೂಡ ನೀರನ್ನ ಬಿಟ್ಟಂತ ನೀರು ಏನ್ ನಾಲೆ ದುರಸ್ತಿ ಆಗದಲೆ 50% ಗಿಂತ ಹೆಚ್ಚು ನೀರು ಬರೀ ಈ ಪೋಲ್ ಆಗ್ತಕ್ಕಂತ ವಾತಾವರಣ ಆಗಿದೆ. ಅದರಲ್ಲೂ ಕೂಡ ನಮ್ಮ ಕ್ಷೇತ್ರದಲ್ಲಿ ಯಗಚಿ ನಾಲೆಗೆ ಸೀದಾ ಹರಿದೋಗುತ್ತೆ ಬಿಟ್ರೆ ಒಂದೇ ಒಂದು ಸಬ್ ಚಾನಲ್ ಕೂಡ ಈವನ್ ಟುಡೇ ರನ್ನಿಂಗ್ ಇಲ್ಲ. ನಿಜವಾಗ್ಲೂ ಕೂಡ ಇಷ್ಟೆಲ್ಲ ಖರ್ಚು ಮಾಡಿ ಹಿಂದಿನವರೆಲ್ಲವೂ ಕೂಡ ಡ್ಯಾಮ್ನ ಕಟ್ಟಿ ಎಲ್ಲವನ್ನು ಕೂಡ ಮಾಡೋಗಿದ್ದಾರೆ. ಕರೆಕ್ಟ್ ಆಗಿ ಏನಾದ್ರೂ ಕೂಡ ಕೆಲಸವನ್ನು ನಿರ್ವಹಿಸಿದ್ರೆ ರೈತರುಗಳಿಗೆ ನಾವು ಯಾವ ಭಾಗ್ಯನೂ ಕೊಡೋದು ಬೇಡ. ಕರೆಕ್ಟ್ ಆಗಿ ಒಂದು ಒಳ್ಳೆ ನೀರು ಕೊಟ್ರೆ ಖಂಡಿತವಾಗ್ಲೂ ನಮ್ಮ ಭಾಗದಲ್ಲಿ 2 ರಿಂದ 3 ಬೆಳೆ ಬೆಳೆಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ನನಗೆ ಮಾಹಿತಿನ ಕೊಟ್ಟಿದ್ದಾರೆ, ಹಲವಾರು ಜಾಗಗಳಲ್ಲಿ ಭೂಮಿನ ಇನ್ನೂ ಅಕ್ವೈರ್ ಮಾಡ್ಕೊಳಕ್ ಆಗಿಲ್ಲ ಅಂತೇಳಿ. ನಾನು ಹೇಳೋದು, ಈಗ ನಮ್ಮ ಕ್ಷೇತ್ರದಲ್ಲಿ ಎತ್ತಿನೊಳೆ ಪ್ರಾಜೆಕ್ಟ್ ಕೂಡ ಅವ್ರ ಜಾಗ ಕೊಟ್ಟಿಲ್ಲ ಅಂದ್ರೂ ಕೂಡ ಬೇರೆ ಬೇರೆ ವಿಚಾರದಲ್ಲಿ ನಾನು ಹೇಳ್ತೀನಿ ಜಾಗ ತಗೊಳ್ತಕ್ಕಂಥ ಕೆಲಸ ನಡೀತಾ ಇದೆ.
ಆಯ್ತು, ಈಗ ಪ್ರಶ್ನೆ ಕೇಳಿ.
ಇದು ಅದೇ ರೀತಿ ಮಾಡ್ಬಿಟ್ಟು ಜಾಗನ ತಗೊಂಡು ಆದಷ್ಟು ಬೇಗ ಕೆಲಸನ ಕಂಪ್ಲೀಟ್ ಮಾಡಿ ರೈತರಿಗೆ ಅನುಕೂಲ ಮಾಡಂತ ಮಾಡ್ಕೊಡ್ಬೋದಲ್ಲ.
ಆಯ್ತು, ಈಗ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ಈ ಯಕ್ಷಿ ನಾಲೆ, ಯಕ್ಷಿದು ಏನು ಹೇಮಾವತಿ ಉಪ ನದಿ ಯಕ್ಷಿ ಇದೆಯಲ್ಲ, ಚಿಕ್ಕಮಗಳೂರಿನಿಂದ ಇದು ಪ್ರಾರಂಭ ಆಗ್ತದೆ. ಇದು ಬಹುಶಃ ನಾವು 3700 ಎಕರೆ, 37,000 ಎಕರೆಗೆ ಅಚ್ಚುಕಟ್ಟಿಗೆ ನಾವು ಮಾಡಿದೀವಿ. ಬರೀ 15-16 ಸಾವಿರ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅಲ್ಲೂ ನನಗೂ ಒಂದು ವರದಿ ನಮ್ಮ ಆಫೀಸರ್ಸು ಕೊಟ್ಟಿದ್ದಾರೆ, ಇದನ್ನ ನಾಳೆನೆಲ್ಲ ಕ್ಲೀನ್ ಮಾಡಬೇಕು ಅಂತ, ಮಾಡರ್ನೈಸೇಷನ್ ಮಾಡಬೇಕು, ಕ್ಲೀನ್ ಮಾಡಬೇಕು ಅಂತ. ಸೊ ಸುಮಾರು 5.5 ಕಿಲೋಮೀಟರ್ ಈಗಾಗಲೇ ಮಣ್ಣು ಕಾಮಗಾರಿ ಈಗಾಗಲೇ ಇದೆ. ಇನ್ನ 1-1.5 ಕಿಲೋಮೀಟರ್ ಮಧ್ಯ ಸ್ವಲ್ಪ ಸಮಸ್ಯೆ ಭೂಸ್ವಾಧೀನದಿಂದ ಸ್ವಲ್ಪ ಸ್ಥಗಿತ ಆಗಿದೆ. ಅದು ನೀವು ಹೇಳ್ದಂಗೆ ನಾವ್ ಹೆಂಗೆ ಎತ್ತಿನೊಳೆ ತಗೊಂಡಿದ್ದೀವಿ, ಆನ್ ಪ್ರಯಾರಿಟಿ ಇದನ್ನ ಗಮನಿಸಿ ಖಂಡಿತ ನಿಮ್ಮ ಎತ್ತಿನೊಳೆ ಬಗ್ಗೆ ಪ್ಲಸ್ ಈ ಯಕ್ಷಿ ಬಗ್ಗೆ ನಮ್ ಗಮನ ಇದೆ. ಆನ್ ಪ್ರಯಾರಿಟಿ ಈ ಕೆಲಸನ ತೆಗೆದುಕೊಳ್ತೀವಿ.
ಓಕೆ.